ನಿಷ್ಠೆಯುಳ್ಳ ಭಕ್ತ ನೆಟ್ಟಡವೆಯಲ್ಲಿದ್ದರೇನೋ ಪಟ್ಟಣವೆಂದೆನಿಸುವುದಯ್ಯ, ನಿಷ್ಠೆಯಿಲ್ಲದ ಭಕ್ತ ಪಟ್ಟಣದೊಳಗಿದ್ದರೂ ಅದು ನೆಟ್ಟಡವೆ ಎಂದೆನಿಸುವುದಯ್ಯ. ಪ್ರೀತಿಯ ಬಂಧುಗಳೇ, ಸೌಹಾರ್ದತೆಯ ಈ ಗಜೇಂದ್ರಗಡ ಪಟ್ಟಣದೊಳಗ ನಮ್ಮ NKS TV4 ವಾಹಿನಿಯ 4ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಜೊತೆಗೆ ವರದಿಗಾರರ ಸಮಾವೇಶ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕರಿಗೆ ಮೌರ್ಯ ರಾಜ್ಯ ಪ್ರಶಸ್ತಿ ಪುರಸ್ಕಾರ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸಿದ್ದನಕೊಳ್ಳದ ಶಿವಕುಮಾರ ಸ್ವಾಮೀಜಿಯವರೇ, ಮತ್ತೋರ್ವ ಶ್ರೀಗಳಾದಂಥ ಬಾದಿಮ್ನಾಳ ಶಾಖಾ ಮಠದ ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಯವರಲ್ಲಿ ಸಲಾಮನ್ನು ತಿಳಿಸಿ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂಥ ಸೌಹಾರ್ದತೆಗೆ ಹೆಚ್ಚಿನ ಒತ್ತನ್ನು ಕೊಡುವಂತ ನಾಯಕರಾದಂಥ ಸನ್ಮಾನ್ಯ GS Patil ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜೀರೆ ಅವರೇ, ವೇದಿಕೆಯ ಮುಂಭಾಗದೊಳಗ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸೌಹಾರ್ದತ ಬಂಧುಗಳು, ಇವತ್ತಿನ ದಿವಸ ಈ ಗಜೇಂದ್ರಗಡ ಪಟ್ಟಣದೊಳಗ NKS TV4 ವಾಹಿನಿಯ ವಾರ್ಷಿಕೋತ್ಸವ ಸಮಾರಂಭ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ಅದ್ಧೂರಿಯಾಗಿ ನಮ್ಮ NKSTV ಅವರು 4ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾಡಿದ್ದಾರೆ. ಹಿಂದೆ ಕೂಡ 3ನೇ ವಾರ್ಷಿಕೋತ್ಸವ ಸಮಾರಂಭವನ್ನ ನಮ್ಮ ಸಾಯಿದತ್ತ ಮೆಲ್ಟಿ ಹಾಸ್ಪಿಟಲ್ ಹತ್ರ ಮಾಡಿದ್ರು. ನಮ್ಮ ಹಾಗೂ ನಮ್ಮ ಗದಗಿನ ಕಲ್ಲಯ್ಯಜ್ಜನವರ ಸಾನ್ನಿಧ್ಯದೊಳಗ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರು. ಅದೇ ರೀತಿ ಇವತ್ತು ಕೂಡ ಗಜೇಂದ್ರಗಡ ಪಟ್ಟಣದೊಳಗ ಶಿವಾಜಿ ವೃತ್ತದೊಳಗ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಮಹೇಶ್ ಕೌಡ್ಕಿ ಅವರು ಬಹಳಂತ ಅತ್ಯಂತ ಮುನ್ನುಗ್ಗುವ ಛಾತಿ, ಧೈರ್ಯ, ಹುಮ್ಮಸ್ಸನ್ನ ಉಳ್ಳುವಂಥವ್ರು. ಯಾಕಂದ್ರ ಪ್ರತಿಯೊಬ್ಬರಿಗೂ ಕೆಲಸ ಕಾರ್ಯವನ್ನು ಕೊಡೋದು ಅಷ್ಟು ಸುಲಭ ಇಲ್ಲ. ಅವರ NKS TV4 ಸರ್ವಸಾಧಾರಣ ಒಂದು 500 ಜನಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು. ಅಂತ ಎಲ್ಲರನ್ನು ಕೆಲಸ ಕೊಟ್ಟು NKS TV4 ಬೆಳೆಸುವುದು ಬಹಳ ಉತ್ತಮ ಕೆಲಸ. ಅದೇ ರೀತಿ ಒಳಗ ಮಹೇಶ್ ಕೌಡ್ಕಿಯವರ ಕಾರ್ಯ ಶ್ಲಾಘನೀಯ ಅಂತಕ್ಕಂಥದ್ದು. ಯಾಕಂದ್ರ ಮಾಧ್ಯಮ ಕ್ಷೇತ್ರದೊಳಗ ಬಹಳಷ್ಟು ಸಮಸ್ಯೆಗಳು ಎದುರಾಗ್ತಾವ. ಅಂತ ಸಮಸ್ಯೆಗಳನ್ನ ನಾವು ಬದಿಗಿಟ್ಟು ಬಂದಂತ ಸಮಸ್ಯೆಗಳಿಗೆ ನಾವು ಮುನ್ನುಗ್ಗುವ ಛಾತಿಯನ್ನ ಇಟ್ಟುಕೊಂಡು ಮುಂದೆ ಹೋದಾಗ ಮಾತ್ರ ಬರುವಂತ ಸಮಸ್ಯೆಗಳು ಪರಿಹಾರ ಆಗ್ತಾವ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಜೀವರಿ ಅವರ ಗುರುಗಳ ನೇತೃತ್ವದೊಳಗ ನಮ್ಮ ಮಹೇಶ್ ಕೌಡ್ಕಿ ಅವರು ಮುಂದುವರ್ತಕ್ಕಂಥದ್ದು ಅವ್ರ ಒಳ್ಳೆ ಮಾರ್ಗದರ್ಶನ ಅಂತಕ್ಕಂಥದ್ದು. ಯಾಕಂದ್ರ ಪ್ರತಿಯೊಬ್ಬನೂ ಕೂಡ ಮುಂದೆ ಸಾಗ್ಬೇಕಪ್ಪ ಅಂದ್ರ ಗುರುಗಳ ಆಶೀರ್ವಾದ ಬೇಕು, ಗುರುಗಳ ಮಾರ್ಗದರ್ಶನ ಬೇಕು. ಹಾಗಾಗಿ ಸಂತ ಸೇವಾಲಾಲರು ತಮ್ಮ ವಚನದೊಳಗ್ ಬರೀತಾರೆ, ಭಗತ್ ಬನ್ ಜಂಗಣೋ ಕಾತೋ ಅಂಗಣೆ ಮಾಯಿರ್ ಕಾಡಿ ಕಚರು ಅಂತ ಹೇಳಿ ಅವ್ರು ಬರೀತಾರೆ. ಅಂದ್ರ ಭಗತ್ ಅಂದ್ರೆ ಗುರು, ಕಾತೋ ಅಂದ್ರೆ ಇಲ್ಲ, ಅಂಗಣೆ ಅಂದ್ರ ಅಂಗಳ, ಕಾಡಿ ಕಚರು ಅಂದ್ರ ಅಂಗಳದೊಳಗಿನ ಕಸ ಕಡ್ಡಿ ಇದ್ದಂಗ. ಅಂದ್ರ ಗುರುರಹಿತ ಜೀವನ ಅಂಗಳದೊಳಗಿನ ಕಸ ಕಡ್ಡಿ ಇದ್ದಂಗ ಅಂತ ಬರೀತಾರ. ಹಾಗಾಗಿ ಗುರು ಪ್ರತಿ ಸಂದರ್ಭದಲ್ಲೂ ಕೂಡ ಗುರುಗಳು ಇರ್ಬೇಕು. ಯಾಕಂದ್ರ ಧರ್ಮದಿಂದ ನಡಿಬೇಕು, ಜಾತ್ಯತೀತೆಯಿಂದ ನಡಿಬೇಕು. ಮತ್ತೊಂದ್ ಕಡೆ ಸಂತ ಸೇವಾಲಾಲರು ಹೇಳ್ತಾರೆ, ಧರ್ಮ ಕಿ ಜಯ ಹೋ ಅಧರ್ಮ ಕಿ ನಾಶ ಹೋ, ಪ್ರಾಣಿ ಸತ್ಯ ಯೋಮ್ಯ ಭಾವನಾ ಹೋ ವಿಶ್ವ ಕಾ ಕಲ್ಯಾಣ ಹೋ ಅಂತ ಹೇಳ್ತಾರೆ. ಅಂದ್ರೆ ಧರ್ಮಕ್ಕೆ ಜಯವಾಗಲಿ, ಅಧರ್ಮಕ್ಕೆ ನಾಶ, ಪ್ರಾಣಿಗಳಲ್ಲಿ ಸತ್ಯ ಭಾವನೆಗಳುಂಟು, ಲೋಕ ಕಲ್ಯಾಣಕ್ಕೆ, ಮಾನವಕ್ಕೆ ಲೋಕ ಕಲ್ಯಾಣವಾಗಲಿ ಅಂತ ಹೇಳಿ ಅವರು ಸಾರ್ತಾರೆ. ಈ ಪ್ರಾಣಿಗಳಲ್ಲಿ ಸತ್ಯ ಭಾವನೆಗಳಿಗೆ ಹೊರತಾಗಿ ಮನುಷ್ಯನಲ್ಲಿ ಇಲ್ಲ ಅಂತಕ್ಕಂಥ ಭಾವನೆ. ಹಾಗಾಗಿ ನಾವು ಜಾತ್ಯತೀತೆಯನ್ನ ನಮ್ಮಲ್ಲಿ ಬೆಳೆಸಿಕೊಂಡಾಗ ಮಾತ್ರ ಹೆಚ್ಚಿಗೆ ಸೌಹಾರ್ದತೆಯ ಒತ್ತನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಗುರು ಶಿಷ್ಯರ ಸಂಬಂಧ ಹೇಗಪ್ಪ ಅಂದ್ರ ನಮ್ಮ ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳನ್ನ ತಾವು ನೋಡಿದ್ರೆ ಗೊತ್ತಾಗ್ತದೆ. ಅವರಿಗಾಗಿ ನಾನು ಒಂದು ಶೈಲಿಯನ್ನ ಖುದ್ದಾಗಿ ಬರೆದೆ. ಅಂದ್ರ ನಾನು ಖುದ್ದಾಗಿ ಅವರಿಗಾಗಿ ಒಂದು ಶೈಲಿಯನ್ನ ಬರೆದೆ. ಅದೇನಪ್ಪಾ ಅಂದ್ರ, ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಆಂಕ್ ಸೆ ಅಂಧೇ ಥೇ ಮಗರ್ ದಿಲ್ ಸೆ ನಹಿ. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಆಂಕ್ ಸೆ ಅಂಧೇ ಥೇ ಮಗರ್ ದಿಲ್ ಸೆ ನಹಿ, ಐಸೆ ಭಿ ಗುರು ಅಂಧೋं के जीवन में उजाला कर दिया, ಐಸೆ ಭಿ ಗುರು ಅಂಧೋं के ಜೀವನ್ ಮೇ ಉಜಾಲಾ ಕರ್ ದಿಯಾ. ಗುರು ಅಂತಕ್ಕಂಥದ್ದು ಹೇಗಪ್ಪ ಅಂದ್ರ, ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳು ಕಣ್ಣಿನಿಂದ ಅಂಧರಾಗಿದ್ರು ಹೊರತಾಗಿ ಮನಸ್ಸಿನಿಂದ ಅಂಧರಾಗಿರ್ಲಿಲ್ಲ. ಅಂತ ಅಂಧ ಗುರುಗಳು ಸಹಿತ ಅಂಧ ಮಕ್ಕಳೇ ಬಾಳಲ್ಲಿ ಬೆಳಕಾದವರು ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳು ಅಂತಕ್ಕಂಥದ್ದು. ಹಾಗಾಗಿ ಗುರುವಿನ ಶಿಷ್ಯನ ಸಂಬಂಧ ಹೇಗಪ್ಪ ಅಂದ್ರ, ಪ್ರತಿಯೊಬ್ಬ ಗುರುಗಳನ್ನ ನಾವು ನೋಡಿದಾಗ ಮಾತ್ರ ನಮಗ್ ಗೊತ್ತಾಗ್ತದ ಸಂತ ಪರಂಪರೆಯನ್ನು, ಶರಣ ಪರಂಪರೆಯನ್ನು, ಸೂಫಿಗಳು, ಸಂತರು, ಶರಣರು ಈ ನಾಡಿನೊಳಗ ಹೇಗೆ ಭಾವೈಕ್ಯತೆಯನ್ನ ಸಾರಿದ್ರು ಅಂತಕ್ಕಂಥದ್ದು ನಾವೆಲ್ಲರೂ ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಇದೇ ರೀತಿ ನಮ್ಮ ಮಹೇಶ್ ಕೌಡ್ಕಿಯವರ ಮುಂದಿನ ದಿನಮಾನದೊಳಗ ಈ ರಾಜ್ಯ ಮೀರಿ ದೇಶಾದ್ಯಂತ ನಮ್ಮ NKSTV4 ಮುಂದಿನ ದಿನಮಾನದೊಳಗ ಬೆಳೀಲಿ, ಎಲ್ಲರ ಮನಮೆಚ್ಚುವಂತ ಮನಮುಟ್ಟುವಂತ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಲಿ, ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನೋ ಭವಂತು.